Hello guys, welcome back to our YouTube channel Muttu Pradee Kannada vlogs. ಈಗಾಗಲೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬಾ thanks. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರವೆ ಉಂಡೆ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ತುಂಬ ಈ ಸಲ ಏನು ಟ್ರೈ ಮಾಡಿಲ್ಲ ನಾನು, 1 ಆರ್ 2 ಟೈಮ್ಸ್ ಅಷ್ಟೇ ಟ್ರೈ ಮಾಡಿರೋದು. ಸೊ ನನಗೇನು ಗೊತ್ತು ಅದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೋಗುತ್ತೆ ವ್ಲಾಗ್. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ Muttu Pradee Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮ ಅಕ್ಕವ್ರ ಮನೆ ಗೃಹ ಪ್ರವೇಶ ಇನ್ನೇನು ಹತ್ತಿರ ಬಂತು. ಸೊ ಅವಳಿಗೆ ಹೇಳಿದ್ದೀನಿ ನಾನು, ಏನಾದರೂ ಪರ್ಚೇಸ್ ಎಲ್ಲ ಮಾಡಿದ್ರೆ ಏನು ತೊಗೊಂಡ್ರಿ, ಚಿಕ್ಕಪೇಟೆಗೆ ಹೋಗ್ತಾರಲ್ವ, ಸೊ ಏನಾದರೂ ಸ್ವಲ್ಪ ಅಫೋರ್ಡಬಲ್ ಪ್ರೈಸ್ ಅನ್ಸೋದು ಏನಾದರೂ ಇದ್ದರೆ ವಿಡಿಯೋ ಮಾಡಿ ಕಳಿಸು, ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ ಅಂತ ಹೇಳಿದ್ದೀನಿ. ಸೊ ರೆಕಾರ್ಡ್ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾಳೆ. ಸೊ ಅದನ್ನೇನಾರ ಕಳಿಸಿದ್ರೆ ಮತ್ತು ನಮ್ಮ ಅಪ್ಪ ಅಮ್ಮ ಏನು ಗೃಹ ಪ್ರವೇಶಕ್ಕೆ ಗಿಫ್ಟ್ ಮಾಡ್ತಿದ್ದಾರೆ ನಮ್ಮ ಅಕ್ಕ ಅವ್ರ ಮನೆಗೆ ಅಂತೆಲ್ಲ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ನಡೀತಿದೆ. ಅರ್ಶಿನ ಕುಂಕುಮಕ್ಕೆಲ್ಲ ಬಂದಾಗ ತಾಂಬೂಲ ಕೊಡೋಕ್ಕೆಲ್ಲ. ಸೊ ಅದನ್ನು ಕೂಡ ಯಾವ ಯಾವ ಥರ ಏನು ಗಿಫ್ಟ್ ತಗೋತಾ ಇದ್ದಾರೆ ಅಂತ, ತುಂಬ ಕಾಸ್ಟ್ಲಿ ಏನಲ್ಲ, ಸುಮ್ಮನೆ ಸಿಂಪಲ್ಲಾಗಿ ಏನು ತೊಗೊಂಡಿದ್ದಾರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ. ನೀವು ಕೂಡ ನಮ್ಮ ಫ್ಯಾಮಿಲಿ ಥರ. ಸೊ ನಮ್ಮ ಫ್ಯಾಮಿಲಿ ಫಂಕ್ಷನ್ಗೆ, ಆ ಫಂಕ್ಷನಲ್ಲಿ ನೀವು ಇರಲಿ ಅನ್ನೋದೊಂದು ಕಾರಣ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೆ ನಮ್ಮ ಅಕ್ಕ ನನಗೆ, ಪ್ರದೀಪ್ ಅವ್ರಿಗೆ ಮತ್ತು ಪಾಪುಗೆಲ್ಲ ಡ್ರೆಸ್ ಎಲ್ಲ ತೆಗ್ದಿರೋದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಬಟ್ ಈಗ ಶೇರ್ ಮಾಡಲ್ಲ, ಆವತ್ತಿನ ದಿನ ಹಾಕ್ಕೊಂತೀವಲ್ವ ಅವಾಗೇನು ತೋರಿಸ್ತೀನಿ. ಹಾಗೆ ಬಟ್ ನಮ್ಮ ಅಮ್ಮಂಗೆ ತೆಗ್ದಿರೋದು ಮತ್ತು ನಮ್ಮ ಅಪ್ಪ ನನ್ನ ತಮ್ಮಂಗೆಲ್ಲ ಬಟ್ಟೆ ತೆಗ್ದಿರೋದೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನಮ್ಮ ಅಪ್ಪಂದು ಮೇ ಬಿ ಏನು ಶೇರ್ ಮಾಡ್ಕೊಳ್ಳೋವಂಥದ್ದು ಏನಿಲ್ಲ, ಕಚ್ಚೆ ಪಂಚೆ, ನಾರ್ಮಲ್ ಶರ್ಟು. ನನ್ನ ತಮ್ಮಂದು ಶರ್ಟು ಪ್ಯಾಂಟು ಅವ್ನು ಕೊಡಲ್ಲ, ಅವನು ಹೆಂಗೆ ಆಡ್ತಾನೆ ಗೊತ್ತಾ. ನಮ್ಮ ಅಮ್ಮನ ಮಾತ್ರ ನಾನು ಶೇರ್ ಮಾಡ್ಕೊತೀನಿ. ಬ್ಲೌಸೆಲ್ಲ ಕೂಡ ಹೊಲಿಸಿ ಕುಚ್ಚೆಲ್ಲ ಹಾಕ್ಸಿ ಕೊಟ್ಟು ಕಳಿಸಿದ್ದಾಳೆ. ಈಗ ಆಲ್ರೆಡಿ ಗೊತ್ತು ಮನಸ್ವಿ ಡ್ರೆಸ್ ನಿಮಗೆ ಗ್ರೀನ್ ಕಲರ್ ಬ್ಯಾಂಗಲೆಲ್ಲ ತೊಗೊಂಡಿದ್ದೀನಿ. ಸಂಡೇ ಇರೋದು 11. ಸೊ ತೋರಿಸ್ತೀನಿ ಅದೆಲ್ಲ ನಿಮಗೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ರವೆ ಉಂಡೆ ಮಾಡೋಣ. ಎಷ್ಟು ಸೂಪರಾಗಿ ಕಾಯಿ ಸುಲಿತಾವ್ರೆ. ಈ ಮಚ್ಚು ನೋಡಿದ್ರೆ ತೂಕಿಡ್ದು ಕುಂತೈತೆ. ಮಳೆ ಬರ್ತಿದೆ ಗಾಯ್ಸ್. ತುಪ್ಪ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆ ಆದರೂ ಹಾಕ್ಕೋಬೋದು. ನನಗೆ ತುಪ್ಪ ಸ್ಮೆಲ್ ಅಂದರೆ ನನಗೆ ಒಂದು ಸ್ವಲ್ಪ ಅಲರ್ಜಿ. ಸೊ ನಾನು ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೋ ಅದನ್ನು ಹಾಕ್ಕೋಬೋದು. ನಾನು ಇಲ್ಲಿ ಬಾದಾಮಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಇದೇ ಆಯಿಲ್ಗೆ ನಾನು ಸ್ವಲ್ಪ ರವೆನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ನಾನಿಲ್ಲಿ ಈ ರವೆನೇ ತೊಗೋತಾ ಇದ್ದೀನಿ, ರೋಸ್ಟೆಡ್ ಸೂಜಿ ರವೆನ ತೊಗೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಸೊ ಕೊಬ್ಬರಿ ಒಂದು ಹಾಕ್ಕೊತಾ ಇದ್ದೀನಿ. ಕಾಯಿ ಹಾಕಿದ್ರೆ ಚೆನ್ನಾಗಿರಲ್ಲ, ಸೊ ಕೊಬ್ಬರಿ ಹಾಕಿದ್ರೆ ಒಂದು ವೀಕ್ ಇಟ್ಕೊಂಡು ತಿನ್ಬೋದೇನೋ ಮೋಸ್ಟ್ಲಿ, ಗೊತ್ತಿಲ್ಲ, ಬಟ್ ಹಾಳಾಗಲ್ಲ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಹೇಗಾಗುತ್ತೆ ನೋಡೋಣ. ಸ್ವಲ್ಪ ತುರ್ಕೊಂಡ್ರಾಯ್ತಲ್ಲ. ಅಯ್ಯೋ, ಎಣ್ಣೆ ಎಲ್ಲ ಸೀದೋತೈತೆ. ಸಾಕು ಬಿಡಿ ಅರ್ಧ. ಅಯ್ಯೋ, ಬಿದ್ದೋಯ್ತು. ಒಂದು ಇದ್ದಿದ್ದೊಂದು ಮಾತ್ರ ತುರ್ಕೊಂತೀವಿ ಇವಾಗ. ಇವಾಗ ರವೆ ಹಾಕ್ಕೊಂತೀವಿ. ಕೈ ಒರೆಸ್ಕೊಳ್ಳಿ.
ಎಷ್ಟು ಮಾಡೋದು? ಒಂದು 10 ಉಂಡೆ ಆಗಷ್ಟು ಮಾಡಲಾ? ಸಾಕಾ?
ಹ್ಞೂ, ಸಾಕು.
ಇದನ್ನ ನಾನು ಒಂದು 6-7 ನಿಮಿಷ ಹುರ್ಕೊತಾ ಇದ್ದೀನಿ. ಆಲ್ರೆಡಿ ಇದು ಹುರಿದಿದ್ದಾರೆ ರೋಸ್ಟೆಡ್ ರವೆ, ಬಟ್ ನಾನು ಚೆನ್ನಾಗಿರ್ಲಿ ಅಂತ ಹುರ್ಕೊತಾ ಇದ್ದೀನಿ. ನೀವು ತುಂಬ ಚೆನ್ನಾಗಿ ರೆಡ್ಡಿಗೆ ಹುರ್ಕೊಂಡ್ರೆ ರವೆ ಉಂಡೆ ಸ್ವಲ್ಪ ರೆಡ್ಡಿಗಿರುತ್ತೆ. ಇದು ಇಲ್ಲ ಅಂತ ಅಂದರೆ ಹುರಿದಿರೋ ರವೆ ಅಲ್ವಾ ಅಂತ ಹೇಳ್ಬಿಟ್ಟು ನೀವೇನೋ ಹುರಿದಿಲ್ಲ ಅಂದರೆ ವೈಟ್ಗಿರುತ್ತೆ ಅಷ್ಟೇ, ಏನು ಅಷ್ಟೊಂದು ಡಿಫ್ರೆಂಟ್ ಇರಲ್ಲ. ಸಮ್ಟೈಮ್ಸ್ ನೀವು ಇದನ್ನ ಈ ಥರ ರವೆ ರವೆ ಏನು ಬೇಡ ಅಂತ ಹೇಳಿದ್ರೆ ಇನ್ನೊಂದ್ಸಲ ನೀವು ಒಂದು ಚಿಕ್ಕ ಜಾರ್ಗೆ ಹಾಕೊಂಡು ಸುಮ್ಮನೆ ಆಫ್ ಆ್ಯಂಡ್ ಆನ್ ಮಾಡ್ಕೊಂಡು ಕೂಡ ಮಾಡ್ಕೊಬೋದು. ಬೇಕು ಅಂದರೆ ಹಿಂಗೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಒಂದು ಸುಮ್ಮನೆ ಆನ್ ಹಾಕ್ಬಿಟ್ಟು ಆನ್ ಆ್ಯಂಡ್ ಆಫ್ ಕೂಡ ಮಾಡ್ಕೋಬೋದು, ನಿಮ್ಮ ಇಷ್ಟ ಅದು.
ಪುಳಿ.
ಇವ್ಳು ನೋಡಿ ತಲೆಗೆ ಎಷ್ಟು ಎಣ್ಣೆ.
ಕಡ್ಲೆಪುರಿ, ಕಡ್ಲೆಪುರಿ, ಕಡ್ಲೆಪುರಿ.
ಏನು ಕಡಲೆಪುರಿ? ಕಡಲೆಪುರಿ ಇಲ್ಲ ಇಲ್ಲಿ, ಇವ್ರು ರೆಡಿ ಮಾಡಕ್ ಬಂದವ್ರು ಇವಾಗ.
ಕಡ್ಲೆಪುರಿ.
ಈಗ ನಾನು
ಕಡ್ಲೆಪುರಿ.
ನೋಡಿ ಅವಳು ಹೆಂಗಾಡ್ತಾವಳೆ. ಸ್ವಲ್ಪ ಸಕ್ಕರೆನ ಫುಲ್ಲು ಪೌಡ್ರು ಮಾಡ್ಕೊಂಡು ಹಾಕ್ಕೊಂತ ಇದ್ದೀನಿ. ನೋಡಿ ಅವಳಿಗೆ ಕಡಲೆಪುರಿ ಅಂತ ಕೊಡಿ ಮತ್ತೆ ಸ್ವಲ್ಪ.
ಕಡ್ಲೆಪುರಿ, ಕಡ್ಲೆಪುರಿ.
ನಿಮ್ಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡ್ಕೊಂತಾ ಇರ್ಬೇಕು, ಇಲ್ಲಾಂದ್ರೆ ಸೀದೋಗ್ಬಿಡ್ತದೆ ಕಡಲೆಪುರಿ. ಏ ಚಾಕು ಎತ್ಕೊಬೇಡ, ಸುಮ್ಮನಿರೋ.
ಮಮ್ಮಿ, ಏನೋ ವಾಸನೆ.
ಇವಳಿಗೆ ಎಲ್ಲಾ ವಾಸನೆನೇ ಕಣಪ್ಪ. ಮಳೆ ಬರ್ತಾ ಇದ್ರೆ ಸ್ಮೆಲ್ಲು ಅಂತಾಳೆ, ಬಳಪ ಸ್ಮೆಲ್ಲು ಅಂತಾಳೆ, ಹಾಲ್ ಸ್ಮೆಲ್ಲು ಅಂತಾಳೆ. ಹಂಗೆಲ್ಲ ಅನ್ಬಾರ್ದು ಚಿನಿ,
ಏ ಮಮ್ಮಿ, ಏನೋ ಫೇಲ್ ಬಿಡು, ನಿಂಗೇನು ಗೊತ್ತಾ?
ಹೊಡೆದ್ಬಿಡ್ತೀನಿ. ಎಷ್ಟು ಮಾತು ಕಲ್ತವಳೆ ನೋಡಿ.
ಎಷ್ಟೋ ಬಾ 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 ಬಾ.
ಎಷ್ಟು ಹಾಕೊಡ್ರಿ? ಅಯ್ಯೋ, ಇಷ್ಟೊಂದು ಹಾಕೊಡ್ಬೇಡಿ ಮಧು.
ನೋಡಿ ಫ್ರೆಂಡ್ಸ್, ನಮ್ಮಪ್ಪ ಇಷ್ಟೊಂದು ಹಾಕತ್ತಾಳೆ ಕಡಲೆಪುರಿ.
ನೆಕ್ಸ್ಟ್ ಇವಳೆ ಮಿನಿ ಯೂಟ್ಯೂಬರ್ ಆಯ್ತಾಳೆ. ನೋಡಿ ನೋಡಿ ನೋಡಿ, ಎತ್ಕೊ ಹೋಯ್ತಾಳೆ ಈಗ ಕೆಳಗಡೆಗೆ. ಓದ್ಲು ಓದ್ಲು. ಅಲ್ಲಿ ಕೆಳಗಡೆ ಮೂರ್ನಾಲ್ಕು ಜನ ಆಟ ಆಡ್ತಿದಾರಲ್ಲ, ಅದಕ್ಕೆ ಅವರು ಎತ್ಕೊಂಡು ಹೋಗ್ತಾ ಇದ್ದಾಳೆ. ಅದೊಂದು ಸ್ವಲ್ಪ ಇದು ಮಾಡ್ಕೊಳ್ಳಿ ಮತ್ತು ತುರ್ಕೊಳ್ಳಿ ಬೆಳ್ಳು ಇದು ಕೊಬ್ಬರಿ. ಈಗ ಕೊಬ್ಬರಿ ತುರಿತಾ ಇದ್ದಾರೆ. ಸಾಕಾ ನೋಡಿ, ಸಕ್ಕರೆನ ಗ್ರೈಂಡ್ ಮಾಡ್ಕೊಳ್ಳೋಣ ಈಗ. ನೋಡ್ತಿರ್ಬೋದು ಪೌಡ್ರು ಮಾಡ್ಕೊಂಡಿದ್ದೀನಿ ಇಲ್ಲಿ ನಾನು. ವಾವ್, ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಹಿಂಗೇನಾ ಅಂತ ನಂಗೆ ಗೊತ್ತಿಲ್ಲ, ನನಗೆ ಹೆಂಗೆ ಗೊತ್ತು ನಾನು ಹಂಗೆ ಮಾಡ್ತಾ ಇದ್ದೀನಿ, ಬೈಕೊಂಬೇಡಿ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊತಾ ಇದ್ದೀನಿ ನಾನು. ಲಾಸ್ಟಲ್ಲಿ ಹೆಂಗೆ ಬರುತ್ತೆ ಟೇಸ್ಟು ಅಂತ ನಾನು ಹೇಳ್ತೀನಿ. ಇದನ್ನೆಲ್ಲ ಹಿಂಗೆ ಕ್ಲೀನಾಗಿ ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಇಲ್ಲಿ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಸ್ಟೌವ್ನ ಆನಲ್ಲಿ ಇಟ್ಕೊಬೇಡಿ, ಆಮೇಲೆ ನಾನು ಇಲ್ಲೇ ಇಟ್ಕೊಂಡಿದ್ದೀನಿ ಅಂತ ಆಫ್ ಮಾಡಿದ್ದೀನಿ ನಾನು. ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಲಲ್ಲಿ ಬಿಸಿ ಇದ್ದಾಗೆ ಕಟ್ಕೊಂಡ್ಬಿಡ್ತೀನಿ ಇವಾಗ ನಾನು. ಈಗ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಅದು ರವೆನ ಉಂಡೆ ಕಟ್ಟಕ್ಕೆ ಹಾಲಲ್ಲಿ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಓ, ಅದಕ್ಕೆ ನೀವು ಏಲಕ್ಕಿ ಕೂಡ ಹಾಕ್ಕೊಬೋದು ಫ್ಲೇವರ್ಗೆ ಅಲ್ವಾ? ಈಗ ನಾನು ಸ್ವಲ್ಪ ಇಲ್ಲಿ ಗಟ್ಟಿ ಹಾಲು ಅಲ್ವಾ, ಸೊ ಅದಕ್ಕೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ತಾ ಇದ್ದೀನಿ. ಕಾಯಿಸ್ಕೊಂಡಿದ್ದೀನಿ. ಹೆಂಗೆ ಕಟ್ಟೋದು ಅಂತಂದರೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲಿನ ಮೇಲೆ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಿಂಗೆ ಉಂಡೆ ಮಾಡಿ ಉಂಡೆ ಮಾಡಿ ಕಟ್ಟೋದು. ಹಾಲು ಆರ್ಲಾ ನೋಡಿ, ಒಂದಾದರೆ ಹಾಲು ಕಾಲು ಲೀಟ್ರ್ ತರಿಸ್ಕೊಳ್ಳೋಣ ಬೇಕಾದ್ರೆ ಮತ್ತೆ ಪಾಪಕ್ಕೆ ಬೇಕಾದರೆ. ತುಂಬ ಗಟ್ಟಿ ಆಯ್ತಲ್ವಾ ಹಾಲು? ಏನು ಹಿಂಗೆ ಹಾಕೋತಾ ಇದ್ದೀರಾ?
ಇನ್ನೆಂಗೆ?
ಒಂದು ಸ್ವಲ್ಪ ಹಿಂಗೆ ಹಾಕೊಳ್ಳಿ.
ಜಾಸ್ತಿ ಆಗ್ಬಿಡ್ತದೆ ಕಣೆ.
ಗೊತ್ತಾಗಲ್ಲ ಅಂತನಾ?
ಹ್ಞೂ.
ಫಸ್ಟ್ ಒಂದು ಉಂಡೆ ಕಟ್ಟಿ ನೋಡಿ ಇದು ಮಾಡ್ಕೊಳ್ಳೋಣ ಅಂತನಾ?
ಫಸ್ಟ್ ಒಂದು ಮುಂದೆ ಕಟ್ಟೋಣ.
ಬಿಸಿ ಆಯ್ತಾ ನೋಡ್ಕೊಳ್ಳಿ.
ಬಿಸಿ ಐತಿ.
ನಾನು ಅಯ್ಯೋಯಪ್ಪ ಕೈ ನೋಡಪ್ಪ ನನಗೆ.
ಮತ್ತೆ ಅದು ಸುಟ್ಟೋಗ್ತಾ ಇದೆ. ಕಟ್ಟಕ್ಕಾಗಲ್ಲ.
ಫ್ಯಾನ್ ಹಾಕೊಳ್ಳಿ ಮುದ್ದು.
ಸ್ವಲ್ಪ ಆರ್ಲಿ.
ಸ್ವಲ್ಪ ಹಾಕಿ. ಇಷ್ಟೊಂದು ಬಿಸಿ ಬಿಸಿ ಹೋಯ್ತೈತೆ ಅಬೆ. ಏ, ಅದು ಬಿಸಿ ಇದ್ದ ಕಟ್ಟಿದ್ರೇ ಉಂಡೆ ಆಗೋದು ನೋಡಿ, ಇಲ್ಲ ಅಂತಂದ್ರೆ ಅಂಟು ಹೋಗ್ಬಿಡ್ತೈತೆ.
ಇರ ಆಯ್ತು, ಸ್ವಲ್ಪ ನಾರ ಹಾಕಬೇಕು. ಇಟ್ಕೊ ನೀನು ಮತ್ತೆ ಬಿಸಿ ಕಟ್ಟು.
ಹಾಂ,
ಅದಕ್ಕೆ ಮಾತ್ರ ಆಗಲ್ಲ. ಬಿಸಿ ಕಣೆ.
ಕಲ್ ಥರ ಇರ್ಬೇಕಂತೆ, ಅಗದ್ರೆ ಸಾಫ್ಟ್ ಆಗಿರ್ಬೇಕಂತೆ. ಏ, ಅದು ಏನು ಗೊತ್ತಾ, ಹಾಲನ್ನ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಒಂದು 2 ನಿಮಿಷ ಉಪ್ಪಿಟ್ಟನ್ನ ಮಾಡ್ತಾರಲ್ಲ ಹಂಗೆ ಇದು ಮಾಡಬೇಕು ಮೋಸ್ಟ್ಲಿ. ಮತ್ತು ರವೆ ರವೆ ಥರ ಸಿಕ್ಕಿದ್ರೆ ಮೋಸ್ಟ್ಲಿ ಇನ್ನೊಂದ್ಸಲ ನಾನು ಇದು ಮಾಡ್ಬೇಕು. ಕಟ್ಟಿ ಬಿಗ್ ಬಿಗ್ ಬೇಗ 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 ಕಟ್ಟಿ. ಅಷ್ಟಷ್ಟಪ್ಪ ಏನು ಚಿಕ್ಕ ಚಿಕ್ಕದಾಗಿ ಕೊಡ್ತಾ ಇದ್ದೀರಾ? ಇಷ್ಟಿನ ದಪ್ಪ ದಪ್ಪ ಕಟ್ಟಿ.
ಸಾಕು.
ನಿಮಗೆ ಸುಡ್ತೈತೆ, ನಂಗೆ ಸುಡಲ್ವ ಇನ್ನ? ಅಯ್ಯೋ ಪಾಪನೇ ಅನ್ಸಲ್ಲ ತಾನೆ. ನಾನೇ ಮಾಡ್ಕೊಂಡು ನಾನೇ ತಿಂತಾ ಇದ್ದೀನಿ ಅಲ್ಲಿ. ಇನ್ನೊಂಚೂರು ಎತ್ಕೊಳ್ಳಿ.
ಸುಟ್ಟೋಗ್ತೈತೆ ಕಣೆ. ಒಂದೇ ಲೆವೆಲ್ ಇರಲಿ.
ಏ, ಇಷ್ಟಿಷ್ಟಪ್ಪನಾ? ಇನ್ನು ಸ್ವಲ್ಪ ಇಷ್ಟಿಷ್ಟಪ್ಪ ಇರಬೇಕು.
ಎಲ್ಲ ಕಟ್ತಾ ಇರ್ತೀನಿ ನಾನು.
ಮೀಡಿಯಮ್ ಆಗಿರಬೇಕು. ಇದು ಕರೆಕ್ಟ್ ಆಯ್ತು ಇದು.
ಅದು ಸಣ್ಣ ಆಯ್ತಾ?
ಹ್ಞೂ ನೋಡಿ ಫ್ರೆಂಡ್ಸ್.
ಹಾ ಹಾ ಹಾ.
ಇಲ್ಲ, ಇದು ಇದು ನೋಡಿ ಫ್ರೆಂಡ್ಸ್ ಹೆಂಗೈತೆ, ಇದು ಡುಮ್ಮಣ್ಣ ಇದ್ದಂಗೈತೆ.
ಇದೊಂಚೂರು ದಪ್ಪ ಐತೆ. ಹೆಂಗೈತೆ?
ಡುಮ್ಮಣ್ಣ.
ಡುಮ್ಮಣ್ಣ.
ಫೈನಲಿ ರೆಡಿ ಆಯಿತು. ಎಷ್ಟಾಯಿತು? 1 2 3 4 5 6 7 8 9 10 11 ಸಾಕು. ಫೈನಲಿ ರೆಡಿ ಆಯಿತು. ಇಷ್ಟೇ ಸಿಂಪಲ್. ಮೇಲೆ ಡ್ರೈ ಫ್ರೂಟ್ಸ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಅಲ್ವಾ?
ಹ್ಞೂ.
ಓಕೆ ಬಿಡಿ, ಒಳಗಡೆ ಆಯ್ತಲ್ಲ. ಇಲ್ಲಿ ಹೇಳಿದ್ನಲ್ವ ಆಗಲೇ ಏನು ಕುಂಕುಮಕ್ಕೆಲ್ಲ ತೊಗೊಂಬಂದಿದ್ದಾರೆ ಅಂತ. ಸೊ 2 ಬ್ಯಾಗ್ ತೊಗೊಂಬಂದಿದ್ದಾರೆ. ತುಂಬ ಏನು ಅಂತ ಗಿಫ್ಟ್ ಥರ ಅಂತೆಲ್ಲ ನಮಗೆ ಎಷ್ಟು ಹೆಂಗಾಗುತ್ತೋ ನಮ್ಮ ಕೈಲಿ ಎಷ್ಟು ದೇವ್ರು ಕೊಟ್ಟಿದ್ದಾನೋ ಸಾಧ್ಯನೋ ಅಷ್ಟು ತೊಗೊಬಂದಿದ್ದೀವಿ. ಆ ಥರ ನೋಡ್ತಾ ಇರ್ಬೋದು ನೀವು, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಎಲ್ಲ ಸೇರಿ ಪ್ಯಾಕಿಂಗ್ ಮಾಡ್ತಿದ್ದಾರೆ. ಎಷ್ಟು ಒಂದು 250 300 ಮೇ ಬಿ ತೊಗೊಬಂದಿರಬೇಕು. ಅದಕ್ಕೇ ಇಲ್ಲಿ ಪ್ಲೇಟ್ಸು ಮತ್ತು ಅರಿಶಿನ ಕುಂಕುಮದ್ದು ಕವರ್ಸ್ ಎಲ್ಲ ಬರುತ್ತಲ್ವ ಅದು, ಮತ್ತು ಅಡಿಕೆ ಎಲ್ಲನೂ ಕೂಡ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಅವತ್ತಿನ ದಿನ ವೀಳ್ಯದೆಲೆ ಮತ್ತು ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಮೂಸಂಬಿ ಎಲ್ಲ ಹಾಕಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಪ್ಲೇಟ್ಸ್ಗಳನ್ನ ಹಾಕಿ ಹಾಕಿ ಇಡ್ತಾ ಇದ್ದಾರೆ ಇಲ್ಲಿ. ಇದೊಂದು ಸ್ಯಾರಿ, ಹಾಗೆ ಇದು ಇನ್ನೊಂದು ಸ್ಯಾರಿ ಬ್ಲೌಸು. ಇದಕ್ಕೆ ಕ್ಲೀನಾಗೆಲ್ಲ ಬ್ಲೌಸ್ ಹೊಲಿಸಿ ಕುಚ್ಚೆಲ್ಲ ಹಾಕಿಸಿ ಸ್ಯಾರಿಗೆ ಕೊಟ್ಟಿದ್ದಾಳೆ. ಆ ಸ್ಯಾರಿ ಯಾವುದು ಅಂತ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇದೇ green colour sari, dark green ಒಂದು ಮತ್ತು ಆ ಥರ ಗ್ರೀನ್ ಒಂದು ಸ್ಯಾರಿನ ಕಳಿಸಿದ್ದಾಳೆ. ಇದು ಸಿಲ್ಕ್ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಹಾಗೆ ಟಿಶ್ಯೂ ಸ್ಯಾರಿ ಒಂದು ತೊಗೊಂಡಿದ್ದಾಳೆ. ಇದು ಲುಕ್ ವೈಸ್ ತುಂಬಾ ಗ್ರ್ಯಾಂಡಾಗಿರುತ್ತೆ, ಉಟ್ಕೊಂಡ್ರೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಮ್ಮಮ್ಮನೇ ಬ್ಲೌಸ್ ಹೊಲಿಸಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ, ನೋಡ್ತಿರ್ಬೋದು. ಅವ್ರಿಗೆ 3-4 ಸ್ಲೀವೇ ಹಾಕ್ಕೊಬೇಕು. ಸೊ ಅವ್ರು ಮೆಗಾ ಸ್ಲೀವೆಲ್ಲ ಹೊಲ್ಸ್ಕೊಳ್ಳಲ್ಲ. ಫೈನಲಾಗಿ ಈ ಗ್ರೀನ್ ಕಲರ್ ಸೀರೆ ಈ ಥರ ಕಾಣಿಸ್ತಿದೆ. ಸೊ ಹಾಗೆ ಫೋಲ್ಡ್ ಮಾಡಿ ಇಟ್ಬಿಡೋಣ ಹೆಂಗೆ. ಆಮೇಲೆ ಅದೊಂದು ಇನ್ನೊಂದು ಸ್ಕೈ ಬ್ಲೂ ಕಲರ್ ಇದೆಯಲ್ವ, ಅದು ಸಿಂಪಲ್ ಸ್ಯಾರಿ ಇತ್ತು. ಸೊ ಅದನ್ನೇನು ತೋರ್ಸೋಕೆ ಹೋಗಿಲ್ಲ ನಾನು. ಇದು ತುಂಬಾ ಇಷ್ಟ ಆಯಿತು ನನಗೆ, ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡ್ರೆ. ಇದು ನಮ್ಮಪ್ಪ ಮತ್ತು ನಮ್ಮಮ್ಮ ಅವರು ನಮ್ಮ ಅಕ್ಕ ಮನೆಗೆ ಗೃಹ ಪ್ರವೇಶ ಗಿಫ್ಟ್ ಮಾಡ್ತಿರೋದು. ಪಂಚಪತ್ರೆ ಉದ್ರಾಣಿ ಮತ್ತು ತಟ್ಟೆನ ಗಿಫ್ಟ್ ಮಾಡ್ತಿದ್ದಾರೆ, ಬೆಳ್ಳಿ ಐಟಮ್ಸ್ ಇದು. ಸೊ ಇಷ್ಟೇ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಡ್ತಿದ್ದೀವಿ ಅಷ್ಟೇ. ಇಷ್ಟೇ ಇವತ್ತಿನ ವ್ಲಾಗ್ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, keep supporting me.